ನಾವು ಕುಮಾರಸ್ವಾಮಿಗೆ ಓಟ್ ಹಾಕ್ತಿದ್ದಿದ್ದು. ಈ ಥರ ಆಗಿರೋದಕ್ಕೆ ನಮಗೆ ಬೇಜಾರಾಗೈತೆ. ಯಾವ ಹೆಣ್ಮಕ್ಳಿಗೂ ಈ ಥರ ಆಗಬಾರ್ದು. ಈಗ ಮನೆ ಕೆಲ್ಸಕ್ಕೆ ಏನೋ ಅವ್ರ ಏನೂ ಇಲ್ಲ ಅಂತ ಅವ್ರ ಮನೆಗೆ ಬರ್ತಾರೆ, ಅವ್ರನ್ನೇ ಈ ಥರ ಉಪಯೋಗಿಸ್ಕೊಂಡ್ರೆ ಮೀಡಿಯಮ್ ಜನ ಹೆಂಗೆ ಬದುಕೋದು? ಅದೇ ನಮಗೂ ಬೇಜಾರಾಗೈತೆ ನೋಡಿ ನೋಡಿ. ಆದರೆ ಅದು ನಿಜನಾ ಸುಳ್ಳ ಇದು ಮಾಡಬೇಕು. ಅದು ನಿಜ ಆದರೆ ಅವ್ರಿಗೆ ಇದಾಗಬೇಕು, ಇಲ್ಲ ಅಂದರೆ ನಿರಪರಾಧಿ ಆದರೆ ಅವ್ರಿಗೇನು ಆಗ್ಬಾರ್ದು ಶಿಕ್ಷೆ ಅಲ್ವಾ? ಅದೇ ನಾವು ಹೇಳೋದು. ಹೌದು, ಆಗ
ಬಹಳ ಜನ ಪಾಪ ದೇವೇಗೌಡರ ಹೆಸರು ತರ್ತಿದ್ದಾರೆ.
ದೇವೇಗೌಡ್ರದ್ದು ಪಾಪ ಏನು ತ ಅವ್ರಿಗೆ ವಯಸ್ಸಾಗೈತೆ, ಅವ್ರ ಪಾಪ ಈ ಥರ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲ. ಅವ್ರದ್ದು ಅವ್ರದ್ದೇನು ತಪ್ಪಿಲ್ಲ. ಈ ವಯಸ್ಸಲ್ಲಿ ಅವ್ರಿಗೆ ಈ ಥರ ಆಗಬಾರ್ದಾಗಿತ್ತು. ಅವ್ರಿಗೂ ಎಷ್ಟು ನೋವಿರುತ್ತೆ. ಆದರೆ ಇನ್ನು ಶಿಕ್ಷೆ ಆಗಲೇಬೇಕಿಂತವ್ರಿಗೆ. ನಾವು ಎಲ್ಲರೂ ಹೆಣ್ಮಕ್ಳು ಒಂದೇ, ಯಾರಾದರೂ ಏನು ಹೆಚ್ಚಿಲ್ಲ ಕಮ್ಮಿ ಇಲ್ಲ. ಈ ಥರ ಆಗಿರೋದು ತುಂಬ ಬೇಜಾರು. ನೋಡಿ ನೋಡೋಕ್ಕೆ ಬೇಜಾರಾಗ್ಬಿಟ್ಟೆ, ಟಿ ವಿನೇ ನೋಡೋಕ್ಕೆ ಬೇಜಾರಾಗ್ಬಿಟ್ಟೆ. ಈ ಥರ ಯಾವ ಹೆಣ್ಮಕ್ಳಿಗೂ ಆಗಬಾರ್ದು ಅಂತ ನಮ್ಮಿದು.
ಈ ಕಷ್ಟ ಅಂತ
ಹೌದು, ಕಷ್ಟ ಅಂತಾನೆ ಅವ್ರ ಮನೆಗೆ ಹೋಗೋದು. ಇರೋರು ಯಾರು ಹೋಗಲ್ಲ ಅಲ್ವಾ? ಇಲ್ದವ್ರೆ ಅವ್ರ ಮನೆ ಕೆಲ್ಸಕ್ಕೆ ಹೋಗೋದು. ಏನೋ ಅದು ಒಂದು ಜೀವನ ಆಗಬೇಕು ಅಂಥವ್ರಿಗೆ. ಈ ಥರ ನಡ್ಕೊಂಡ್ರೆ ಯಾರು ಮನೆ ಕೆಲ್ಸಕ್ಕೆ ಹೋಗೋಕೆ ಇಷ್ಟಪಡ್ತಾರೆ? ಮುಂದೆ ಹೋಗೋರು ಹೆದ್ರ್ಕೋತಾರಲ್ವಾ? ಹಾಂ, ಹೆಣ್ಮಕ್ಳು ಅಂದ್ರೆ ಏನು ಅಷ್ಟೊಂದು ಚೀಪಾ? ಎಲ್ಲರೂ ಅಂಥವ್ರೇ ಇರಲ್ಲ, ಎಲ್ಲರೂ ಒಳ್ಳೆಯವರೇ ಇರ್ತಾರೆ. ಈ ಥರ ಯಾರಿಗೂ ಆಗಬಾರ್ದು. ಆದರೆ ಅದು ನೋಡಿದ್ರೆ ಆ ಥರ ಕಾಣಲ್ಲ ಅವ್ನು ಹಂಗಿದ್ದ. ನೋಡಿದ್ರೆ ಈ ಥರ ಮಾಡೋರೆ ಅಂದರೆ ಇದು ತುಂಬ ಬೇಜಾರಾಗುತ್ತೆ. ಅದು ನೋಡೋಕ್ಕೆ ಅಸಹ್ಯ ಆಗುತ್ತೆ ನಮಗೆ.
Thank you.
ಹಾಂ,
ಬಾರ್ದು. ಆ ಹೆಣ್ಣು ಹೆಣ್ಮಕ್ಳೇ ಸರಿ ಇಲ್ಲ ಅಂತ ಹೇಳಲ್ಲ ನಾನು. ಗಂಡು ಮಕ್ಕಳು ಹೆಣ್ಮಕ್ಳು ಸರಿ ಇರೋಲ್ಲ, ಅದು ಗಂಡು ಮಕ್ಕಳದೇ ಮೇಲೆ ಹಾಕ್ಬಾರ್ದು. ಆದ್ರೂ ಅವ್ರು ಮಾಡಿದ ತಪ್ಪಲ್ವಾ? ಒಂದು ಒಳ್ಳೆ ಪೋಸ್ಟಲ್ಲಿ ಇದ್ಕೊಂಡು ಎಲ್ಲರಿಗೆ ಬುದ್ಧಿ ಹೇಳುವವರು, ಎಲ್ಲ ಮಾಡುವವರು ಈ ಥರ ಮಾಡಿದರೆ ತಪ್ಪಲ್ವಮ್ಮ? ತಪ್ಪಾಯ್ತು ಇದು.
ಈಗ ಜರ್ಮನಿಗೆ ಹೋಗಿರೋದೇ ಬಹಳ ಜನ ಹೇಳ್ತಾರೆ, ತಪ್ಪು ಮಾಡೋದಕ್ಕೆ ಹೋಗಿರೋದು ಅಂತ.
ಹೌದು, ಜರ್ಮನಿಗೆ ಹೋಗಿದ್ದು, ಮೋದಿ ಕರ್ಸ್ಕೊಂಡಿದ್ದು, ದೇವೇಗೌಡ ಕಳಿಸಿದ್ದು, ಅದೆಲ್ಲ ತಪ್ಪಲ್ವ? ಅವರೇ ಹೋಗಿ ಅಲ್ಲಿ ಕೂತ್ಕೊಂಡು ಅಷ್ಟು ಕ ಮಾಡಿದವ್ರು, ತಪ್ಪು ಮಾಡಿದವರು ಅಲ್ಲಿ ಹೋಗಿ ಯಾಕೆ ಕೂತ್ಕೋಬೇಕು? ಬಂದು ನೇರವಾಗಿ ಮಾತಾಡ್ಬೋದಲ್ಲ. ನಾನು ಈ ಥರ ಮಾಡಿದೆ, ಆ ಥರ ಮಾಡಿದೆ, ಸತ್ಯ ಹೇಳ್ಬೇಕಲ್ಲ. ಏನು ಹೇಳಲಿಲ್ಲ, ಯಾಕೆ ಅಲ್ಲಿ ಹೋಗಿ ಕೂತ್ಕೋಬೇಕು? ಅದು ಒಂದಲ್ಲ ಒಂದಲ್ಲ ಎರಡು, ಒಂದು ಹೆಣ್ಣು ಎರಡು ಹೆಣ್ಣಲ್ಲ, ಎಷ್ಟು ಹೆಣ್ಮಕ್ಳನ್ನ ಇದು ಮಾಡಿದಾರಂತೆ.
ಎರಡ್ ಸಾವಿರಕ್ಕಿಂತ ಹೆಚ್ಚು ಅಂತಾರಮ್ಮ, ಎರಡ್ ಸಾವಿರಕ್ಕಿಂತ ಹೆಚ್ಚು ಅಂತ ಹೇಳ್ತೀವಿ.
ಹಾಂ ಹ್ಞೂ ಎರಡು ಸಾವಿರ ಹೆಚ್ಚು ಮಾಡಲ್ಲ ಅಷ್ಟೇನ ಆತ, ಅದೆಲ್ಲ ತಪ್ಪು, ಅದೆಲ್ಲ ಸುಳ್ಳು ಹೇಳ್ತಾರೆ. ಎರಡು ಸಾವಿರ ಜನ ಹೆಣ್ಮಕ್ಳನ್ನು ಮಾಡಲಿಕ್ಕೆ ನಾವು ಗಂಡಸ ಎಲ್ಲ ಪ್ರಾಣಿನ ಅಲ್ಲ, ಆ ಥರ ಇಲ್ಲ. ಆದರೂ ತಪ್ಪು ಮಾಡಿದ್ದಾರೆ, ಮಾಡಿದ್ದಾರೆ ತಪ್ಪು.
ಎರಡು ಸಾವಿರ ಎಲ್ಲ ಇರಲ್ಲ ರೀ, ಸುಮ್ಮನೆ ಜನಗಳು ಎರಡು ಸಾವಿರ ಎಲ್ಲ ಆಗಲ್ಲ ರೀ.
ಹ್ಞೂ
ಅವನ ವಯಸ್ಸಿಗೆ ಅಷ್ಟೆಲ್ಲ ಮಾಡೋಕ್ಕಾಗುತ್ತಾ?
ಇಪ್ಪತ್ತೆಂಟು ಇಷ್ಟು ಹೇಳ್ತಾರೆ.
ಸುಮ್ಮನೆ ಜನಗಳು ಒಂಚೂರು ಸಿಕ್ಕಿದ್ರೆ ಅಷ್ಟು ಹೇಳ್ತಾರೆ. ಅದೆಲ್ಲ ತಪ್ಪು. ನೋಡಿ ಕಂಡುಹಿಡಿಬೇಕು, ಆ ಶಿಕ್ಷೆ ಆಗಲಿ ಬಿಡ್ರಿ.
ಹಾಗೆ ತಪ್ಪು ಮಾಡಿದರೆ ಶಿಕ್ಷೆ ಆಗಲೇಬೇಕು.
ಯಾರಾದರೂ ನಾಳೆ ಇನ್ನೊಬ್ರಿಗೆ ಭಯ ಇರಬೇಕು. ನಾನು ಹೇಳೋದು ಇನ್ನೊಬ್ರಿಗೆ ಹಂಗೆ ಆಗಬಾರ್ದು. ಮಾ ಇನ್ನೊಬ್ರಿಗೆ ಭಯ ಇರಬೇಕು, ಈ ಥರ ಆಗುತ್ತೆ ನಾವು ಮಾಡಿದ್ರೆ ಅಂತ, ತಪ್ಪಾಗುತ್ತೆ ಅಂತ. ಸರಿನಾ ಇಲ್ವಾ?
ಹಂಡ್ರೆಡ್ ಪರ್ಸೆಂಟ್.
ಹಾಂ, ಸರಿನೇ. ನಾನು ಹೇಳೋದಷ್ಟೇ, ತಪ್ಪಿರೋರ್ಗೆ ಶಿಕ್ಷೆ ಆಗಲಿ ಬಿಡ್ರಿ. ಇನ್ನು ಯಾರು ಈ ಥರ ಮಾಡಬಾರ್ದು ಅಂತ ಶಿಕ್ಷೆನೇ ಆಗಬೇಕು. ನೋಡಿದ್ರೆ ಅವರು ಎಂಥ ದೊಡ್ಡ ಇದ್ರಲ್ಲಿ ಅವ್ರೆ ದೇವೇಗೌಡ್ರು, ಎಂಥ ಒಬ್ಬರು ಪಾಪ ಇಷ್ಟಿನ ತನಕ ಒಂದು ಚೂರಿಲ್ಲ.
ಶಿಕ್ಷೆ ಶಿಕ್ಷೆ ಕೊಡುವುದೇ ಇಲ್ಲ. ಈಗ ಸ್ನೇಹಿಗೆ ಇದಾಯ್ತು ಅಲ್ಲಿ, ಅವಳು ಅವನ ಜೈಲಲ್ಲಿ ಇಟ್ಕೊಂಡಿದ್ದಾರೆ, ಅಲ್ಲೇ ಶೂಟ್ ಮಾಡಬೇಕಿತ್ತು.
ಹಾಂ
ಯಾರಿಗೂ ಆ ಥರ ಮಾಡ್ಬೋದು, ಅಲ್ಲೇ ಶೂಟ್ ಮಾಡಿದರೆ ಇನ್ನೊಂದು ಗಂಡಸು ಆ ಥರ ಹೋಗಲ್ಲ. ಅವ್ನು ಜೈಲಲ್ಲಿ ಇಟ್ಕೊಳ್ಳೋದಂತೆ, ಇಂಕ್ರಿ ಇಂಟ್ರ್ಯೂ ಮಾಡೋದು, ಅದು ಮಾಡೋದು, ಇದು ಮಾಡೋದು, ಏನದು? ಅದು ತಪ್ಪಲ್ವಾ?
ನೇಹ ನೇಹ ಬಗ್ಗೆ.
ನೇಹನ ಬಗ್ಗೆ ಅವಳನ್ನ ಅಲ್ಲೇ ಶೂ ಈ ಆಂಧ್ರದಲ್ಲಿ ಆಯ್ತು ನೋಡಿ, ಅವಾಗ ಒಂದ್ಸಲ ಶೂಟ್ ಮಾಡಿದ್ದು, ಅದೇ ಥರ ಮಾಡಬೇಕು. ಹಾಂ, ಡಾಕ್ಟ್ರ್ ಬಾವ ಹೆಂಗೆ ಚುಚ್ಚಿದ್ದಾನೆ.
ಅದೇ ಪಾಪ ಅವ್ರ ಅಮ್ಮ ಅಪ್ಪ ಎಷ್ಟು ನೋವು ತಿಂತಾರ್ರಿ ಪಾಪ. ಯಾರಾದ್ರೇನು ಹೆಣ್ಮಕ್ಳು ಹೆಣ್ಮಕ್ಳು ಅಷ್ಟು ಸರಿ ಚುಚ್ಚವನೆಲ್ಲ ಅವ್ನ ಮನುಷ್ಯನ ಅವನು.
ನಾವು ಇಷ್ಟು ದೊಡ್ಡ ಮಕ್ಕಳು, ಇಷ್ಟು ಚಿಕ್ಕ ವಯಸ್ಸಲ್ಲಿ.
ನಿಜವಾಗ ನಾ ಅಲ್ಲಿ ರೋಡಲ್ಲಿರೋರೆ ಅವ್ನು ಹೊಡೆದು ಸಾಯಿಸ್ಬೇಕಾಗಿತ್ತು.
ಹಾಂ,
ಹಾಂ, ಅದು ರೋಡಲ್ಲಿರೋರೆ ಪೊಲೀಸ್ ಬರೋ ತನಕ ಬಿಡ್ಬಾರ್ದಾಗಿತ್ತು. ರೋಡಲ್ಲಿರೋರೆ ಅವ್ರು ಹೊಡೆದು ಸಾಯಿಸ್ಬೇಕಾಗಿತ್ತು ಅವ್ರನ್ನ. ಪಾಪ ಹುಡುಗಿ ಒಂದೊಂದು ಮಕ್ಳು ಮಡಿಕೊಂಡಿರ್ತಾರೆ, ಅವ್ರು ಎಷ್ಟು ನೋವು ತಿನ್ನಬೇಕು ಅಂದ್.
ಎಂಥ ಮಕ್ಕಳನ್ನ ಹಿಂಗೆ ಬೆಳೆಸೋದು ನಾವು ಹೆಂಗೆ?
ಅವ್ನು ನೇಣ್ಗೆ ಹಾಕ್ಬಾರ್ದು, ಚಿತ್ರಹಿಂಸೆ ಕೊಟ್ಟು ಸಾಯಿಸ್ಬೇಕು.
ಸಾಯಿಸ್ಬೇಕು, ಸತ್ತೋಗ್ತಾನೆ.
ನೇಣ್ಗೆ ಹಾಕ್ಬಿಟ್ರೆ ಒಂದೇ ಸರಿ ಸತ್ತೋಗ್ಬಿಡ್ತಾನೆ ಅವ್ನಿಗೆ. ಅವ್ನಿಗೇನು ಗೊತ್ತಾಗಲ್ಲ. ಅವ್ನು ಚಿ ಹೆಂಗೆ ಕೊಡಬೇಕು ಅಂದರೆ ಅಷ್ಟು ಹಿಂಸೆ ಕೊಟ್ಟು ಸಾಯ್ಬೇಕು, ಅವ್ನಿಗೂ ಗೊತ್ತಾಗಬೇಕು.
ಅದು ಮಾಡ್ಬೇಕು ಆ ಥರ.
ಹಾಂ, ಹೆಣ್ಮಕ್ಳಿಗೆ ಹಿಂಗೆ ಮ ಇನ್ನೊಬ್ರಿಗೆ ಮಾಡಬಾರ್ದು ಅಂತ.
ಇನ್ನೊಂದು ಗಂಡಸು ಆ ಥರ ಮುಂದೆ ಹೋಗ್ಬಾರ್ದು.
ಹಾಂ, ಇನ್ನು ಏನು ಅವ್ರ ಜಾತಿ ಇದು ಬೇರೆ ಅದು ಬೇರೆ, ಹೋಗ್ಲಿ ಹೆಣ್ಮಕ್ಳೆಲ್ಲ ಒಂದೇ ಥರ ಇರ್ತಾರೆ. ಆಗಲ್ಲ ಅಂದಮೇಲೆ ಅವ್ನು ಹೋಗ್ಬೇಕು. ಅವ್ರ ಅವ್ರ ಜಾತಿನೇ ಬೇರೆ, ಇವು ಹಿಂದೂಗಳೇ ಬೇರೆ, ಅದು ಏನು ಇವ್ರದ್ದು ಎಲ್ಲ.
ಈಗ ಅವನಿಗೆ ಬೇರೆ ಹೆಣ್ಣು ಸಿಕ್ಕಲ್ವಾ?
ಹಾಂ, ಸಿಗಲ್ವಾ? ಈ ಥರ ಚು ಹೋಗ್ಲಿ ಬಿಟ್ಬಿಡ್ಬೇಕು. ಚುಚ್ಚಿ ಚುಚ್ಚಿ ಅದು ಅಷ್ಟು ಸರಿ ಚುಚ್ಚಿ ಚುಚ್ಚಿ ಸಾಯಿಸ್ತಾರೆ.
ಇನ್ನು ಹೆಣ್ಮಕ್ಳನ್ನ ಸಾಕೋದೇ ತುಂಬ ಕಷ್ಟ. ಈ ಮಕ್ಕಳನ್ನೆಲ್ಲ ಹೆಂಗೆ ಬೆಳೆಸೋದು,
ಹಾಂ, ಅದೆಲ್ಲ ತಪ್ಪು ರೀ, ಯಾರಿಗೂ ಹಂಗೆ ಬಿಡಬಾರ್ದು.
ಎಷ್ಟು ಭಯ ಆಗುತ್ತೆ ನಮಗೆ.
ಹಾಂ, ಹೆಣ್ಮಕ್ಳು ಆಚೆಗೆ ಹೋಗಕ್ಕೆ ಹೆದ್ರ್ಕತ್ತಾರೆ.
ಹಾಂ, ನಮಗೆ ಹೆದರ್ಕೊಳ್ತಾರೆ. ಈ ನನಗೆ ಇವಾಗ ಹೆದರಿಕೆ ಆಗಿದೆ, ಈ ಮಗುವನ್ನು ಹೆಂಗಪ್ಪ ಬೆಳೆಸೋದು, ಹೆಂಗೆ ಸ್ಕೂಲ್ ಕಳ್ಸೋದು, ಹೆಂಗೆ ಕಳ್ಕೊಂಬರೋದು, ಹೆಂಗೆ ಹೆಂಗಾಗುತ್ತೆ ಏನಾಗುತ್ತೆ ಅಂತ ಭಯ ಆಗ್ತೈತೆ ನಮಗೆ. ಹಾಂ, ಅಲ್ವಾ? ಮತ್ತೆ ಹಾಂ, ಪೇರೆಂಟ್ಸ್ಗೆ ಎಷ್ಟು ಭಯ ಆಗುತ್ತೆ.
ಅವ್ರ ಪೇರೆಂಟ್ಸ್ ಭಯ ಆಗುತ್ತೆ.
ಆ ಥರ ಮಾಡಬಾರ್ದು, ಶೂಟ್ ಮಾಡ್ಬೇಕು ಅಲ್ಲೇ.
ಅಲ್ಲ, ಜನಗಳೇ ಹೊಡೆದು ಸಾಯಿಸ್ಬೋದಾಗಿತ್ತು ರೀ, ಯಾಕೆ ಬಿಟ್ಟವ್ರೆ? ನಿಜವಾಗ ಅಂಥವ್ರಿಗೆ ರೋಡಲ್ಲಿ ಹೋಯ್ತಾರಲ್ರಿ ಜನಗಳು, ಅವ್ರು ಹೊಡೆದು ಸಾಯಿಸ್ಬೇಕು. ಪೊಲೀಸರು ಬರೋ ತನಕ ಬಿಡಬಾರ್ದು. ಈ ಜನಗಳು ಹಂಗೆ ಈ ನೋಡ್ತಿದ್ರೆ ನೋಡ್ಕೊಂಡು ನಿಂತಿರ್ತಾರೆ. ಆ ಥರ ಮಾಡಬಾರ್ದು. ಅವ್ರಿಗೆ ಅವ್ರಲ್ಲೇ ಶಿಕ್ಷೆ ಕೊಡ್ಬೇಕು ಅವ್ರಿಗೆ. ಇನ್ನು ಪೊಲೀಸರು ಬಂದು ಅವ್ರು ಹೊಳ್ಕೊಂಡೋಗಿ ಅವ್ರು ಬರೋ ಅಷ್ಟ್ರಲ್ಲಿ ನೋಡಿ ಹಿಂಗೆ ಅದು ಇದಾಗೋಯ್ತದೆ. ಅವಳದು ಅನ್ಯಾಯ ರೀ ಪಾಪ. ಎಷ್ಟು ಒಳ್ಳೆ ಹುಡುಗಿ. ನಾವು ಒಂದೊಂದು ಮಕ್ಳು ಮಡಿಕೊಂಡಿರ್ತೀವಿ, ಹಂಗಾಗ್ಬಿಟ್ರೆ ಅವ್ರು ಎಷ್ಟು ನೋವು ತಿಂತಾರೆ.
ಕಷ್ಟ ಆಗುತ್ತೆ.
ಹಾಂ, ಅದೇನೆ ಅಷ್ಟೇ, ಶಿಕ್ಷೆ ಕೊಡಿಸ್ರಿ ಅಷ್ಟೇ.
Thank you, thank you ಅಮ್ಮ, thank you.
ಹಾಂ.
ಇವಾಗ ಹಾಸನದಲ್ಲಿ ನಡೀತಾ ಇರೋದು, ಇವಾಗ ದೇವೇಗೌಡ ಮೊಮ್ಮಗ, ಇದನ್ನೇನಾಗ್ತದೆ ಅಂದರೆ ಕೌಂಟಿಂಗ್ ಮಾಡಿ ರಿಸಲ್ಟ್ ಬಂತಂದರೆ ಇವಾಗ ಗೆಲ್ಲೋ ಸ್ಟೇಜಲ್ಲಿ ಇದೆ, ಹಂಗೆ ಮುಚ್ಚಾಕ್ಬಿಡ್ತಾರೆ. ಅದಕ್ಕೋಸ್ಕರ ಏನಂದರೆ ಸ್ಟಾಪ್ ಮಾಡಬೇಕು, ಹಾಸನ್ ಕೌಂಟಿಂಗ್ ಮಾಡಬಾರ್ದು. ಮಾಡಿಬಿಟ್ಟು ಇವನ್ನ ಅರೆಸ್ಟ್ ಮಾಡಿ ಏನಿದೆ ತಪ್ಪು ಸರಿ ಅಂತ ತನಿಖೆ ಸರಿಯಾಗಿ ಮಾಡಿಬಿಟ್ಟು ಆಮೇಲೆ ರಿಸಲ್ಟ್ ಹೇಳಬೇಕು. ಇಲ್ಲಾಂದರೆ ಎಲೆಕ್ಷನ್ ಡಿಮ್ಯಾಂಡ್ ಮಾಡಿಬಿಟ್ಟು ಮತ್ತೆ ರೀ ಎಲೆಕ್ಷನ್ ಮಾಡಬೇಕು. ಇಂಥವ್ರು ಗೆದ್ದುಬಿಟ್ಟ ಅಂತ ಇದ್ದರೆ ಇದು ಹಂಗೆ ಮುಚ್ಚಿಬಿಡ್ತಾರೆ. ಇವಾಗ ರಮೇಶ್ ಜಾರಕಿಹೊಳಿದು ಬಂತು ನೋಡಿ,
ಹ್ಮ್.
ಹೆಂಗೆ ಹೈ ಸ್ಪೀಡಲ್ಲಿ ಬಂತು ಹಂಗೆ ಲೋ ಸ್ಪೀಡ್ ಆಗೋಯ್ತು. ಗೆದ್ದಿದ ತಕ್ಷಣ ಮುಗೀತು, ಹಂಗೆ ಆಗೋದು ಇದಲ್ಲ. ಇದು ಹಂಗೆ ರಿಸಲ್ಟ್ ಬಂದಮೇಲೆ ಮುಗೀತು ಕತೆ ಇದು.
ಓಕೆ, ಈಗ ಸಂತ್ರಸ್ತೆ ಅಂತ ವಿಚಾರ ಬಂದಾಗ, ಈ ನೇಹಳ ಅಂತ ವಿಚಾರ ಬಂದಾಗ ಸಾಕಷ್ಟು ಸಂಘಟನೆಗಳು ಕೂಡ ಹೋರಾಡಿದ್ವು. ಆದ್ರೆ ಈ ಸಂತ್ರಸ್ತರ ಪರವಾಗಿ ಯಾವ ಸಂಘಟನೆ ಕೂಡ ಹೋರಾಟ ಮಾಡ್ತಾ ಇಲ್ಲ. ಇದ್ರ ಬಗ್ಗೆ.
ಏನಂದರೆ ದುಡ್ಡು ಬೆಂಬಲ ರೀ ಇದೆಲ್ಲ, ದುಡ್ಡು ದುಡ್ಡು. ಇವಾಗ ಏನಂದರೆ ಸಾಮಾನ್ಯ ಮನಿತ ಮನುಷ್ಯ ಏನಾರು ಮಾಡಿದ್ರೆ ಇಮ್ಮಿಡಿಯೇಟ್ ಎತ್ತಾಕೊಂಡೋಗಿ ಅರೆಸ್ಟ್ ಮಾಡಿ ಶಿಕ್ಷೆ ಆಗುತ್ತೆ. ಈ ರಾಜಕಾರಣಿಗಳಿಗೆ ದುಡ್ಡು ಇರೋರಿಗೆ ಯಾವತ್ತೂ ಶಿಕ್ಷೆ ಆಗಿದ್ದು ಹಿಸ್ಟ್ರಿಯಲ್ಲೇ ಇಲ್ಲ ನಮ್ಮ ದೇಶದಲ್ಲಿ. ಇದು ಹಂಗೆ ಆಗೋದು. ಸುಮ್ಮನೆ ಇವಾಗ ಏನಂದರೆ ಬಿಸಿ ಬಿಸಿ ನ್ಯೂಸ್ ಆಗ್ತಾಯಿದೆ ಅಷ್ಟೇ. ಮುಂದಕ್ಕೆ ಈ ಥರದ್ದು ನಡಿಬಾರ್ದು ಅಂದರೆ ಅರೆ ಅರೆಸ್ಟ್ ಮಾಡಬೇಕು, ತನಿಖೆ ಸರಿಯಾಗಿ ಮಾಡಬೇಕು.
ಈಗ ಏನು ಪೆನ್ಡ್ರೈವಲ್ಲಿ ವಿಡಿಯೋಗಳು ಸಿಕ್ಕಾಕೊಂಡಿದ್ದಾವಲ್ಲ ಆ, ಪ್ರಜ್ವಲ್ ರೇವಣ್ಣ ಅವರದ್ದು, ಅವೆಲ್ಲ ನಂದಲ್ಲ, ಅದು ಮಾರ್ಫಿಂಗ್ ಮಾಡಿದಾರೆ ಅಂತ ಹೇಳಿ ರೇವಣ್ಣ ಅವರು ಆರೋಪವನ್ನು ಹಾಕ್ತಾ ಇದ್ದಾರೆ.
ಹ್ಞೂ, ಅದು ತನಿಖೆ ಮಾಡಿದ್ರೆ ಗೊತ್ತಾಗುತ್ತಲ್ಲ. ಮಾ ಇದು ಮಾಡಿದರು ತನಿಖೆಯಲ್ಲಿ ಗೊತ್ತಾಗುತ್ತಲ್ಲ ಯಾವುದು ಒರಿಜಿನಲ್ ಯಾವುದು ಡೂಪ್ಲಿಕೇಟ್ ಅಂತ. ಇವಾಗ ಎಷ್ಟು ಸಾವಿರದ ಎಂಟುನೂರು ವೀಡಿಯೋ ಬರ್ತಾಯಿದೆ, ವಿಡಿಯೋ ಬರ್ತಾನೇ ಇದೆ, ಇನ್ನೂ ಸ್ಟಾಪ್ ಆಗ್ತಾ ಇಲ್ಲ. ಇದೇನಂದರೆ ತನಿಖೆ ಮಾಡಿದ್ರೇ ಕರೆಕ್ಟ್ ಆಗೋದು ಅಲ್ವಾ? ಹಂಗೆ ಇವಾಗ ಅವರು ನಾನಿಲ್ಲ ಇದು ಮಾಡಿದ್ದಾರೆ ಹಿಂಗೆ ಹೇಳ್ತಾ ಇದ್ದರೆ ಯಾವತ್ತೂ ಇದಾಗುತ್ತೆ. ಇದೆಲ್ಲ ಏನಂದರೆ ಪೊಲಿಟಿಷನಲ್ಲಿ ಇದೆಲ್ಲ ಸಾಮಾನ್ಯ ಆಗ್ಬಿಟ್ಟಿದೆ. ಈ ರಾಜಕಾರಣಿಗಳನ್ನ ಈ ಥರ ಒಂದು ಒಬ್ಬನಿಗೆ ಶಿಕ್ಷೆ ಆದರೆ ಇನ್ನೊಬ್ಬ ಮಾಡಲ್ಲ. ನಮ್ಮ ಕಾನೂನಲ್ಲಿ ಎಲ್ಲಿದೆ ಹೇಳಿ? ಯಾವ ರಾಜಕಾರಣಿಗೆ ಕಾನೂನಲ್ಲಿ ಶಿಕ್ಷೆ ಆಗಿದೆ? ಯಾವತ್ತೂ ಆಗಲ್ಲ. ಇದು ಹುಸಿ ಹುಸಿ ಥರ ಇದು ಇವಾಗ ಓಡ್ತಾ ಐತೆ, ರಿಸಲ್ಟ್ ಬಂದಮೇಲೆ ಹಂಗೆ ತಪ್ಪಗಾಗ್ಬಿಡುತ್ತೆ. ಮುಂದೆ ನೋಡೋಣ, ನಾವು ಕಾಯ್ತಾ ಇದ್ದೀವಿ ಏನು ಬರುತ್ತೆ ಅಂತ ರಿಸಲ್ಟ್.
ಸೊ ಮೋದಿ ಬಗ್ಗೆ ಏನು ಹೇಳಕ್ ಹೋಗ್ತೀರಾ ಸರ್? ಯಾಕಂತ ಹೇಳಿದ್ರೆ ಮೋದಿ ಅವರು ಮೊನ್ನೆ ಆ, ಧಾರವಾಡ ಈ ಕಡೆ ಸಮಾವೇಶಕ್ಕೆ ಬಂದಾಗ ಉತ್ತರ ಕರ್ನಾಟಕದಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ನೇಹಳ ಬಗ್ಗೆ ಆ ದೌರ್ಜನ್ಯ ಆಗಿದ್ದು ನಾವು ಖಂಡಿಸ್ತೀವಿ ಅಂತ ಹೇಳಿ.
ಮೋ ಹಾಂ,
ಬಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೋದಿ ಅವರು ಯಾವ ಹೇಳಿಕೆಯನ್ನು ಕೂಡ ಕೊಡ್ತಾ ಇಲ್ಲ.
ಇನ್ನು ಇನ್ನೊಂದು ಇದು ಹ್ಞೂ ಇನ್ನೊಂದು ಸ್ಟಾರ್ಟಿಂಗ್ ಗೊತ್ತಾಗಿಲ್ಲ, ಇದು ಎಲೆಕ್ಷನ್ ಆದಮೇಲೆ ಬರ್ತಾ ಇರೋದು.
ಎನ್ ಡಿ ಎ ಕೂಡದ ಅಭ್ಯರ್ಥಿ ಆ, ರೇವಣ್ಣನವರು ಓಕೆ ಅಲ್ವಾ?
ಇವಾಗ ಪ್ರಧಾನಿ ಹೋಗ್ಬಿಟ್ಟು ಈ ಸಣ್ಣ ಪುಟ್ಟಗೆಲ್ಲ ಯಾರೂ ಇದು ಮಾಡೋಕ್ಕೆ ಹೋಗಲ್ಲ. ಅವರು ದೇವ ಸೇವೆ, ದೇಶ ಸೇವೆಗೆ ಅವ್ರು ಮುಂದೆ ಹೋಗ್ತಾ ಇದ್ದಾರೆ. ಇವಾಗ ನೀನು ನನ್ನ ಫ್ರೆಂಡು, ನೀನು ಏನು ಮಾಡಿದೆ ನನಗೆ ಗೊತ್ತಾಗುತ್ತಾ? ವಿಷಯ ಬಂದಾಗಲೇ ದೂರ ಇಕ್ಕೋದು. ಇವಾಗ ಎಲೆಕ್ಷನ್ ರಿಸಲ್ಟ್ ಬಂದ ಬಂದಿದ ತಕ್ಷಣ ಆ ಪಾರ್ಟಿನ ಈಗ ದೂರ ಇಕ್ತಾರೆ, ಜೆ ಡಿ ಎಸ್ನ ಹತ್ರ ಸೇರಿಸ್ಕೊಳ್ಳಲ್ಲ. ಮೋದಿ ರೂಲಿಂಗೇ ಬೇರೆ ಥರ ಅದು. ಅವರು ದೇಶಕ್ಕೋಸ್ಕರ ದುಡಿಯೋರು.